Hi hello welcome back to our channel. ನಾನು ನಿಮ್ಮ Sharu ANI. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ತುಂಬಾ ದಿನ ಆಯ್ತಲ್ವ ಲಾಗ್ಸ್ ಹಾಕಿ, ಸೊ ಹಾಗಾಗಿ ಇವತ್ತಿಂದನಾದರೂ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಯಾವ ಥರ ಸಪೋರ್ಟ್ ಮಾಡ್ತಿದ್ರು ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಏನಿಲ್ಲ, ಸಿಂಪಲ್ಲಾಗಿ ಪುಳಿಯೋಗರೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗೆ ಇಷ್ಟು ದಿನ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ ನಮ್ಮದು ಪರ್ಸ್ನಲ್ ಇರ್ತಾವಲ್ಲ, ಸೊ ಹಾಗಾಗಿ ಅದ್ರಗೋಸ್ಕರ ಸ್ವಲ್ಪ ಬ್ಯುಸಿಯಾಗಿದ್ದೆ. ವಿಡಿಯೋಸ್ ಹಾಕಿ ಒಂದು ಮಂತೇ ಆಯಿತು ಅಂತ ಅನ್ಕೋತೀನಿ, ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ. ನಾ ಮತ್ತು ಶಾರ್ಟ್ಸ್ ಎಲ್ಲ ಹಾಕ್ತಾಯಿದ್ದೆ, ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇದು ವೀಡಿಯೋಸ್ ಮಾಡಿದ್ರೆ ಅದು ಎಡಿಟಿಂಗ್ ಮಾಡಬೇಕು, ಮತ್ತು ಇರ್ತಾವಲ್ಲ ಕೆಲಸಗಳು, ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಏನೇ ಇದ್ದರೂ ಎಷ್ಟೇ ಬ್ಯುಸಿ ಇದ್ದರೂ ಎಷ್ಟಾಗುತ್ತೋ ಅಷ್ಟಾದರೂ ವಿಡಿಯೋ ಮಾಡಿ ಹಾಕ್ತೀನಿ. ಅದೇ ಥರ ಸಪೋರ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ನೋಡಿ. ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಇವಾಗ.
ಇನ್ನೇನು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದುಬಿಟ್ಟು ಟಬ್ಬಲ್ಲೆಲ್ಲ ನೈಟೇ ಪಾತ್ರೆ ತೊಳೆದಿಟ್ಟಿರ್ತೀವಲ್ವ, ಅದೆಲ್ಲ ಹಾಗೆ ಇಟ್ಟಿದ್ದೆ. ಇವಾಗ ಬಂದ ತಕ್ಷಣ ಪಾತ್ರೆ ಎಲ್ಲ ತೆಗೆದು ಅದದ್ರ ಜಾಗದಲ್ಲಿ ತಟ್ಟೆ ಎಲ್ಲ ಹಾಕಿ ಇಟ್ಬಿಟ್ಟು ಅದನ್ನು ಕೆಲಸ ಮುಗಿಸ್ಕೊಂಡೆ ಆಯಿತಾ. ಇನ್ನೇನು ಪುಳಿಯೋಗರೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಅಕ್ಕಿ ತೊಳ್ಕೊಂಡು ಅಕ್ಕಿ ಒಂದು ಗ್ಲಾಸ್ ಅಲ್ಲ ಒಂದೂವರೆ ಗ್ಲಾಸಷ್ಟು ತೊಗೊಂಡೆ. ಅಕ್ಕಿ ತೊಗೊಂಡ್ಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಒಂದೆರಡು ಸಲ ವಾಶ್ ಮಾಡಿಕೊಂಡೆ. ಅಕ್ಕಿ ತೊಳೆದ್ಬಿಟ್ಟು ತಪ್ಪಲೆಲಿ ಇವಾಗ ಮಾಡೋದು ಆರಾಮಾಗಿ ಕಲ್ತ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಇಟ್ಟೆ ನೋಡಿ, ನಾನು ಈ ಥರ ಅಳತೆ ನೋಡ್ಕೋತೀನಿ. ಇವಾಗ ರುಚಿಗೆ ತಕ್ಕಷ್ಟು ಅನ್ನ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇವಾಗ ಇನ್ನೇನು ಅನ್ನ ಬೆ ಚೆನ್ನಾಗೆ ಬೇಯಲಿ ಅಂತ ಅಂದ್ಬಿಟ್ಟು ಇನ್ನೇನು ಕಸ ಗುಡಿಸ್ಬಿಡೋಣ ಅಂತ ಬಂದೆ ಹಾಲಿಗೆ, ಡೈರೆಕ್ಟಾಗಿ ಹಾಲಿಗೆ ಬಂದೆ. ಇವಾಗ ಇಲ್ಲಿ ನಮ್ಮ ಮನೆಯವ್ರು ಸೋಫಾ ಮೇಲೆ ಕೂತ್ಕೊಂಡಿದ್ರು. ಇವಾಗ ಎದ್ದು ಸ್ವಲ್ಪ ಅಂದರೆ ಅವ್ರು ನೋಡ್ತಾಯಿದ್ರು ಯಾಕೆ ಅಂತ. ಕಸ ಗುಡಿಸ್ತೀನಿ ಎದ್ದೊಳಪ್ಪ ಅಂತ ಅಂದ್ಬಿಟ್ಟು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಇವಾಗ ನೋಡಿ ಪುಳಿಯೋಗರೆಗೆ ಸಿಂಪಲ್ಲಾಗಿ ಏನೇನು ಬೇಕು ಅಂತ ಹೇಳ್ತೀನಿ ನಿಮಗೆ. ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಹಾಗೆ ಕಡಲೆ ಬೀಜ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಆಲ್ರೆಡಿ ನೆನೆಸಿದ್ದೆ ನಾನು ಹುಣಸೆಹಣ್ಣು, ಒಂದು ಲಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ ಹುಣಸೆಹಣ್ಣು, ಹಾಗೆ ಜೀರಿಗೆ, ಸಾಸಿವೆ, ಹಾಗೆ ಎಮ್ ಟಿ ಆರ್ದು ಎರಡು ಪ್ಯಾಕೆಟು ಪುಳಿಯೋಗರೆ ತೊಗೊಂಡಿದ್ದೀನಿ. ಇವಾಗ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬಂದುಬಿಡೋಣವಾ. ನೋಡಿ ಅನ್ನ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಅಳತೆಗೆ ಕರೆಕ್ಟಾಗಿ ಇಟ್ಟಿದ್ನಲ್ವ, ಸೊ ಹಾಗಾಗಿ ಇವಾಗ ಇದನ್ನು ಎತ್ಬಿಟ್ಟು ಆ ಕಡೆ ಇನ್ನೊಂದು ಗ್ಯಾಸಲ್ಲಿ ಶಿಫ್ಟ್ ಮಾಡೋಣ. ಇವಾಗ ತುಂಬ ಚೆನ್ನಾಗಿ ಉದ್ದುದ್ರಾಗಿರುತ್ತೆ ಅನ್ನ ಮಾತ್ರ ಸಖತ್ತಾಗಿರುತ್ತೆ. ತಪ್ಪಲೆ ಕುಕ್ಕರಲ್ಲಿ ಮಾಡೋಕ್ಕಿಂತ ಇದ್ರಲ್ಲಿ ಮಾಡಿದ್ರೇ ಚೆನ್ನಾಗಂತ ಅನಿಸುತ್ತೆ ನನಗೆ ಇವಾಗ.
ಇವಾಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು. ಇವಾಗ ನಮ್ಮ ಮನೇಲಿ ಸ್ವಲ್ಪ ಎಣ್ಣೆ ತಿನ್ನೋದ್ರಿಂದ ಹಾಗೆ ನಿಮ್ಮ ಮನೆಯಲ್ಲಿ ಯಾವ ಥರ ತಿಂತಾರೆ ನೋಡ್ಕೊಳ್ಳಿ. ಪುಳಿಯೋಗರೆಗೆ ಸ್ವಲ್ಪ ಹೆಚ್ಚಿಗೆ ಇರಬೇಕು ಎಣ್ಣೆ. ಸೊ ಹಾಗಾಗಿ ನಾನು ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ಜಾಸ್ತಿನೇ ಹಾಕ್ತೀನಿ ಪುಳಿಯೋಗರೆಗೆ ಮಾತ್ರ ಎಣ್ಣೆ. ಇವಾಗ ಬಾಣಲೆ ಬಿಸಿಯಾಗಿದೆ ಅಲ್ವಾ, ಎಷ್ಟು ಬೇಕೋ ಅಷ್ಟು ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ ಆಯಿತಾ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದ ನಂತರ ನೋಡಿ, ನೀವು ಬೇರೆ ಬೇರೆ ರೀತಿಯಲ್ಲಿ ಮಾಡಿರ್ತೀರ, ಬಟ್ ನಾನು ಮಾಡೋ ರೀತೀಲಿ ಒಂದು ಸಲನಾದರೂ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಯಾವ ಥರ ಬಂದಿದೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ ಪುಳಿಯೋಗರೆ ಮಾತ್ರ. ಜೀರಿಗೆ ಹಾಕಿಂದಾದಮೇಲೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಚಿಟಪಟ ಅಂದ ತಕ್ಷಣ ಈ ಕಡೆ ತೋರಿಸಿದ್ನಲ್ವ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಶೇಂಗಾ ಅಂದರೆ ಕಡಲೆ ಬೀಜ ಒಟ್ಟಿಗೆ ಒಂದೇ ಸಲ ಹಾಕ್ಕೋತಾ ಇದ್ದೀನಿ. ಇವಾಗ ಅದು ಚೆನ್ನಾಗಿ ಮೂರು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಆಯಿತಾ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಚೆನ್ನಾಗಿ ಬೆಂದರೆ ಮಾತ್ರ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಅದೆಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳಿ ಆಯಿತಾ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಅದಾದಮೇಲೆ ಎಷ್ಟು ಬೇಕೋ ಅಷ್ಟು ಇವಾಗ ಹುಣ್ಸೆಹಣ್ಣು ರಸ ಆಲ್ರೆಡಿ ನಾವು ನೆನೆ ಹಾಕಿದ್ವಲ್ಲ ಹುಣ್ಸೆಹಣ್ಣು, ಸೊ ಹಾಗಾಗಿ ಅದು ಪೂರ್ತಿ ನಾನು ಎಷ್ಟು ಕಾಣ್ತಿದ್ದೀನಿ ನೋಡಿ ಅದೆಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತೀವಿ ಆಯಿತಾ. ಅಂದರೆ ಮನೆಯಲ್ಲಿ ಸ್ವಲ್ಪ ನಾಲ್ಕೈದು ಜನ ಇರ್ತೀವಿ ನಾವು. ಸೊ ಹಾಗಾಗಿ ಜಾಸ್ತಿ ಜನ ಕ್ವಾಂಟಿಟಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ ಪುಳಿಯೋಗರೆ ಆಯಿತಾ. ಅದೇನೇನೋ ಒಂದಿನ ಮಾಡಿ ಮಾರನೇ ದಿನ ತಿಂದ್ರೂ ಏನು ಹಾಳಾಗಲ್ಲ ಅದು ಪುಳಿಯೋಗರೆ ಗೊಜ್ಜು. ಇನ್ನು ಎರಡು ಮೂರು ದಿನ ಎರಡು ಮೂರು ದಿನ ಇಟ್ಟು ಕೂಡ ನಾವು ತಿನ್ಬೋದು, ಏನಾಗಲ್ಲ. ಹಾಗೆ ಹೆಂಗಿರುತ್ತೋ ಅಷ್ಟೇ ಟೇಸ್ಟಾಗಿರುತ್ತೆ ಆಯಿತಾ. ಇವಾಗ ನಾನು ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಅದು ಬೆಂದಾದಮೇಲೆ ಹುಣ್ಸೆಹಣ್ಣು ರಸ ಚೆನ್ನಾಗಿ ಬೆಂದಾದಮೇಲೆ ಎಷ್ಟಾಗುತ್ತೆ, ಎಷ್ಟು ಕ್ವಾಂಟಿಟಿಲಿ ಬರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ನೀವು ನೋಡ್ಬೋದು. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಚಿಟಿಕೆ ಅಷ್ಟು ಮಾತ್ರ ಅರಿಶಿನ ಹಾಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಆಯಿತಾ. ಉಪ್ಪು ನಾನು ಅನ್ನ ಬೇಯಿಸ್ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಅನ್ನಕ್ಕೆ ಉಪ್ಪು ಹಾಕ್ಕೊಂಡಿದ್ರೆ ನೋಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಆಯಿತಾ. ಇವಾಗ ನಾನು ಅನ್ನ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಆಯಿತಾ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದೇ ಟೈಮಲ್ಲಿ ನಾವು ಅಚ್ಚ ಖಾರದ ಪುಡಿ ತೋರಿಸಿದ್ನಲ್ವ, ಒಂದು ಟೀ ಸ್ಪೂನಷ್ಟು ಖಾರ ನೋಡ್ಕೊಳ್ಳಿ ನೀವು, ಮತ್ತು ಜಾಸ್ತಿ ಹಾಕ್ಕೊಂಡ್ಬಿಟ್ಟಿರಾ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ಇದೆ ಇದು ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಕಲ್ಲರ್ ಕೂಡ ಬರುತ್ತೆ ಇದು. ಸೊ ಹಾಗಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ಆವಾಗಲೇ ತೋರಿಸಿದಾಗ ಎಷ್ಟು ಕ್ವಾಂಟಿಟಿಲಿತ್ತು, ಇವಾಗ ಬೇಯ್ತಾ ಬೇಯ್ತಾ ಎಷ್ಟಾಗಿದೆ ಅಂತ ನೀವೇ ನೋಡ್ಬೋದು. ಎಣ್ಣೆ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ ಸೈಡಲ್ಲೆಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಲರ್ಫುಲ್ಲಾಗಿ ರೆಡ್ ಕಲ್ಲರು, ನೋಡ್ಬೋದು ನೀವು ಕೂಡ. ಹಾಗೆ ಅದು ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗ ಎರಡು ಪ್ಯಾಕೆಟು ಪುಳಿಯೋಗರೆ ತೊಗೊಂಡಿದ್ನಲ್ವ, ಎರಡು ಪ್ಯಾಕೆಟ್ ಫುಲ್ ಹಾಕ್ಕೊಂಡಿದ್ದೀನಿ ಆಯಿತಾ. ಫುಲ್ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇವಾಗ ಗ್ಯಾಸ್ ಸ್ಟವ್ ಇದೆ ಅಲ್ವಾ, ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಸಿಮ್ಮಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಅದನ್ನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ಗೊಜ್ಜಿದೆ ಅಲ್ವಾ, ಪುಳಿಯೋಗರೆ ಗೊಜ್ಜಿದೆ ಅಲ್ವಾ, ಅದು ಪೌಡ್ರ್ ಹಾಕ್ಕೊಂಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ನಿಮಗೆ ಕೂಡ ತೋರಿಸ್ತೀನಿ ನಾನು ಇನ್ನು ಯಾವ ರೀತಿ ಗಟ್ಟಿ ಆಗುತ್ತೆ ಅಂತ. ಚೆನ್ನಾಗೆ ಕೈ ಬಿಡ್ದಂಗೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡಿಕೊಂಡು ಎಷ್ಟು ಚೆನ್ನಾಗೆ ಗಟ್ಟಿಯಾಗಿದೆ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ನೋಡ್ಬೋದು ನೀವು. ಇಷ್ಟು ಗಟ್ಟಿ ಆಗೋವರೆಗೂ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಚೆನ್ನಾಗಿ ಇಷ್ಟು ಆದ್ರೇ ಅದು ಟೇಸ್ಟು ಚೆನ್ನಾಗಿ ಉಪ್ಪು ಖಾರ ಇಟ್ಕೊಂಡು ವಾವ್ ಸಖತ್ತಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟ್ ಮಾತ್ರ. ಇವಾಗ ನಾನು ಸ್ವಲ್ಪ ಗೊಜ್ಜು ತೆಗೆದು ಇಟ್ಕೋತಾ ಇದ್ದೀನಿ. ಅಂದರೆ ನಮ್ಮ ಮೈದ್ನ ಹಾಗೆ ವಾರ್ಗಿತ್ತಿಯರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ ಆಯಿತಾ. ಅವ್ರು ಬಂದಮೇಲೆ ಮಿಕ್ಸ್ ಮಾಡಿ ಕೊಡೋಣ ಅಂತ ತೆಗೆದು ಸ್ವಲ್ಪ ಗೊಜ್ಜಿಟ್ಟಿದ್ದೀನಿ. ಇವಾಗ ನಾವು ಒಂದು ಮೂರು ಜನ ಇರೋದ್ರಿಂದ ಮೂರು ಜನಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕಿಬಿಟ್ಟು ನೀಟಾಗಿ ಕಲಸಿ ಇಟ್ಕೋತಾ ಇದ್ದೀನಿ. ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಮ್ಮ ಹಸ್ಬೆಂಡಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ ಪುಳಿಯೋಗರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸಿಂಪಲ್ಲಾಗೆ ಮಾಡಿದ್ದೀನಿ. ನೀವು ಪಕ್ಕ ಇದನ್ನು ಟ್ರೈ ಮಾಡಲೇಬೇಕು. ಎಷ್ಟು ಟೇಸ್ಟಾಗಿರುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ವಾಚ್ ಮಾಡ್ತಾಯಿರಿ ನನ್ನ ಚಾನಲ. ಇನ್ಮೇಲೆ ಹೊಸ ಹೊಸ ವಿಡಿಯೋಗೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಇವಾಗ ಹೋಗಿ ಬರಲಾ? ಬಾಯ್.